ನಮಸ್ತೆ, ತಮಗೆಲ್ಲರಿಗೂ Dhruva Taare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರ ಕೃಷಿ ಇಲಾಖೆ ದಾವಣಗೆರೆ ಸಿರಿಧಾನ್ಯ ಮತ್ತು ಸಾವಯವ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಮತ್ತು ಮರೆತು ಹೋದ ಖಾದ್ಯಗಳ ಪಾಕಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಬನ್ನಿ, ಹಾಗಿದ್ರೆ ಆ ಒಂದು ಪಾಕಸ್ಪರ್ಧೆಯಲ್ಲಿ ಯಾರೆಲ್ಲ ಭಾಗವಹಿಸಿದ್ರು, ಹಾಗೆ ಮುಖ್ಯ ಅತಿಥಿಗಳಾಗಿ ಯಾರೆಲ್ಲ ಬಂದಿದ್ರು ಅಂತ ನೋಡ್ಕೊಂಡು ಬರೋಣ. ದಾವಣಗೆರೆ, ಡಿಸೆಂಬರ್ ಇಪ್ಪತ್ತೊಂದು. ಸಜ್ಜೆ ಬರ್ಫಿ, ರಾಗಿ ಹಲ್ವಾ, ಕಿಲ್ಸ, ಕರ್ಜಿಕಾಯಿ ಲಡ್ಡು, ರಾಗಿ ಕೇಕ್, ಸಿರಿಧಾನ್ಯದ ಕರ್ಜಿಕಾಯಿ, ನವಣೆ ಲಡ್ಡು, ನವಣೆ ಚಕ್ಕುಲಿ, ನವಣೆ ಬಿಸಿಬೇಳೆಬಾತ್, ಸಜ್ಜೆ ತಾಳಿಪಟ್ಟು, ಸಜ್ಜೆ ಕಡುಬು, ರಾಗಿ ಬಿಳಿ ಹೋಳಿಗೆ, ಪೇರಲ ಹಲ್ವಾ, ಜೋಳದ ಅನ್ನ, ಪಪ್ಪಾಯ ಉಪ್ಪಿನಕಾಯಿ, ಶೆಂಡಿಗೆ ಹುಗ್ಗಿ, ಕುಂಬಳಕಾಯಿ ಕಡುಬು, ಕುಂಬಳಕಾಯಿ ಗಾರ್ಗಿ, ಗೋಧಿ ಕುದುರೆ, ಹೀಗೆ ಅಲ್ಲಿ ಎಲ್ಲವೂ ಇತ್ತು. ಆದರೆ ಅದು ಮಾರಾಟಕ್ಕಲ್ಲ, ಪ್ರದರ್ಶನಕ್ಕೆ ಮಾತ್ರ. ಅದನ್ನು ನೋಡಲು ಹೋದವರಿಗೆ ರುಚಿ ನೋಡಲು ಅವಕಾಶವಿತ್ತು. ಈ ತಿನಿಸುಗಳು ಒಂದನ್ನು ಮತ್ತೊಂದು ಮೀರಿಸುವಂತಿತ್ತು. ಹಲವರ ಬಾಯಲ್ಲಿ ನೀರೂರಿಸುವಂತೆ ಮಾಡಿತು. ದಾವಣಗೆರೆ ಸಹಾಯಕ ಕೃಷಿ ನಿರ್ದೇಶಕ ಕಚೇರಿ ಆವರಣದಲ್ಲಿ ಸಿರಿಧಾನ್ಯ ಮತ್ತು ಸಾವಯವ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡು ಸಾವಿರದ ಇಪ್ಪತ್ತೈದರ ಪ್ರಯುಕ್ತ ಬುಧವಾರ ಹಮ್ಮಿಕೊಂಡಿದ್ದ ಜಿಲ್ಲಾಮಟ್ಟದ ಸಿರಿಧಾನ್ಯ ಹಾಗೂ ಮರೆತು ಹೋದ ಖಾದ್ಯಗಳ ಪಾಕ ಸ್ಪರ್ಧೆಯಲ್ಲಿ ವಿವಿಧ ಬಗೆಯ ತಿಂಡಿ ತಿನಿಸುಗಳು ಗಮನ ಸೆಳೆದವು. ಜಗಳೂರು, ಹೊನ್ನಾಳಿ, ದಾವಣಗೆರೆ, ಹರಿಹರ ಸೇರಿದಂತೆ ಜಿಲ್ಲೆಯಿಂದ ಐವತ್ತೆಂಟು ಮಂದಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿವಿಧ ರೀತಿಯ ಸಿರಿಧಾನ್ಯದ ತಿನಿಸುಗಳನ್ನು ಪ್ರದರ್ಶಿಸಿದರು. ಸಿಹಿ, ಖಾರ ಮತ್ತು ಮರೆತು ಹೋದ ಖಾದ್ಯ ವಿಭಾಗದಿಂದ ತಲಾ ಮೂರು ಮಂದಿಗೆ ಬಹುಮಾನ ನೀಡಲಾಯಿತು. ಸ್ಪರ್ಧೆಗೆ ಚಾಲನೆ ನೀಡಿದ ಜಿಲ್ಲಾಧಿಕಾರಿ ಜಿ ಎನ್ ಗಂಗಾಧರ ಸ್ವಾಮಿ ಮಾತನಾಡುತ್ತಾ, ಸಿರಿಧಾನ್ಯ ಖಾದ್ಯ ತಯಾರಕರಿಗೆ ಮಾರುಕಟ್ಟೆ ಸೌಲಭ್ಯ ಕಲ್ಪಿಸಲು ಜಿಲ್ಲಾ ಮಟ್ಟದಲ್ಲಿ ಸಿರಿಧಾನ್ಯ ಖಾದ್ಯ ಮಳಿಗೆಯನ್ನು ಪ್ರಾರಂಭಿಸಲು ಯೋಚಿಸಲಾಗಿದೆ ಎಂದು ತಿಳಿಸಿದರು. ಜಿಲ್ಲಾ ಪಂಚಾಯತ್ ಸಿಇಒ ಸುರೇಶ್ ಇಟ್ನಾಳ್ ಮಾತನಾಡಿ, ಮಾರ್ಚ್ ತಿಂಗಳಲ್ಲಿ ಸೂಪರ್ ಮಾರ್ಕೆಟ್ ಪ್ರಾರಂಭಿಸುವ ಆಶ್ವಾಸನೆ ನೀಡಿದರು. ಜಂಟಿ ಕೃಷಿ ನಿರ್ದೇಶಕ ಶ್ರೀನಿವಾಸ್ ಚಿಂತಾಲ್ ಕಾಡಜ್ಜಿ, ಉಪ ಕೃಷಿ ನಿರ್ದೇಶಕ ತಿಪ್ಪೇಸ್ವಾಮಿ ಉಪಸ್ಥಿತರಿದ್ದರು. ಸಹಾಯಕ ಕೃಷಿ ನಿರ್ದೇಶಕ ಮೊಹಮ್ಮದ್ ರಫಿ ವೀರಭದ್ರಪ್ಪ, ಸಹಾಯಕ ಕೃಷಿ ನಿರ್ದೇಶಕ ಶ್ರೀಧರಮೂರ್ತಿ ವಂದಿಸಿದರು. ಸಜ್ಜೆ ಬರ್ಫಿ, ಬಿಸಿಬೇಳೆಬಾತ್, ಕುಂಬಳಕಾಯಿ ಕಡಬಿಗೆ ಪ್ರಥಮ ಸ್ಥಾನ. ಸಿರಿಧಾನ್ಯದ ಸಿಹಿ ಖಾದ್ಯದಲ್ಲಿ ಸಜ್ಜೆ ಬರ್ಫಿ ತಯಾರಿಸಿದ ದಾವಣಗೆರೆ ತಾಲೂಕಿನ ಹಾಲುವರ್ತಿ ಗ್ರಾಮದ ಇಂದ್ರಮ್ಮ ಧನಂಜಯಮೂರ್ತಿ ಪ್ರಥಮ, ರಾಗಿ ಹಲ್ವಾ ತಯಾರಿಸಿದ ಚನ್ನಗಿರಿ ತಾಲೂಕಿನ ಪ್ರೇಮ ಬಸವನಗೌಡ ದ್ವಿತೀಯ, ಕರ್ಜಿಕಾಯಿ ಮಾಡಿದ ರಾಕೇಶ್ ತೃತೀಯ ಬಹುಮಾನ ಪಡೆದರು.
ಸಿರಿಧಾನ್ಯದ ಖಾರದ ತಿನಿಸುಗಳಲ್ಲಿ ಚನ್ನಗಿರಿ ತಾಲೂಕು ಮಾದಾಪುರದ ಕೋಮಲ ರಮೇಶ್ ತಯಾರಿಸಿದ ನವಣಕ್ಕಿ ಬಿಸಿಬೇಳೆಬಾತ್ಗೆ ಪ್ರಥಮ ಬಹುಮಾನ, ಸಜ್ಜೆ ಕಡುಬು ಮಾಡಿದ ಪೂಜಾ ಪ್ರಶಾಂತ್ ಆಲುವರ್ತಿ ದ್ವಿತೀಯ ಬಹುಮಾನ ಪಡೆದರೆ, ತೃತೀಯ ಬಹುಮಾನವನ್ನು ನವಣೆಯ ಬಿಸಿಬೇಳೆಬಾತ್ ಮಾಡಿದ ಹೇಮಲತಾ ಹಂಚಿಕೊಂಡರು. ಮರೆತು ಹೋದ ಖಾದ್ಯ ವಿಭಾಗದಲ್ಲಿ ಉಮಾದೇವಿ ಶಿವಲಿಂಗಪ್ಪ ನಾಗರಕಟ್ಟೆ ಇವರು ತಯಾರಿಸಿದ ನಾಟಿ ಕುಂಬಳಕಾಯಿ ಅರಿಶಿನ ಕಡುಬಿಗೆ ಪ್ರಥಮ ಬಹುಮಾನ, ಶೀಲಾ ಹೊನ್ನಾಳಿ ತಯಾರಿಸಿದ ಕುಂಬಳಕಾಯಿ ಸಿಡಿ ಕಡುಬಿಗೆ ದ್ವಿತೀಯ ಬಹುಮಾನ ಹಾಗೂ ಮೆಹರುನ್ನೀಸಾ ಬಶೀರ ಸಾಬ್ ತಯಾರಿಸಿದ ಗೋಧಿ ಕುದುರೆ ಖಾದ್ಯಕ್ಕೆ ತೃತೀಯ ಬಹುಮಾನ ಪಡೆದರು. ನಿವೃತ್ತ ಸಹಾಯಕ ಕೃಷಿ ನಿರ್ದೇಶಕರುಗಳಾದ Pratibha B M, Sudha B V, ಗೃಹ ವಿಜ್ಞಾನಿ ಡಾಕ್ಟರ್ ಸುಪ್ರಿಯಾ ತೀರ್ಪುಗಾರರಾಗಿ ಭಾಗವಹಿಸಿದ್ದರು. ಮೂರು ವಿಭಾಗಗಳಲ್ಲಿ ಪ್ರಥಮ ಸ್ಥಾನ ಪಡೆದ ಸ್ಪರ್ಧಿಗಳು ರಾಜ್ಯ ಮಟ್ಟದಲ್ಲಿ ಸ್ಪರ್ಧಿಸಲಿದ್ದಾರೆ ಎಂದು ಸಹಾಯಕ ಕೃಷಿ ನಿರ್ದೇಶಕ ಶ್ರೀಧರಮೂರ್ತಿ ತಿಳಿಸಿದರು. ಆತ್ಮೀಯ ವೀಕ್ಷಕರೇ, ಇವಾಗ ನೀವು ಏನು ಈ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇರೋರು ದಯಮಾಡಿ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಈ ಲಿಂಕನ್ನು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ಈ ಈ ಒಂದು ಸಿರಿಧಾನ್ಯಗಳ ಒಂದು ಖಾದ್ಯ ಸ್ಪರ್ಧೆಯಲ್ಲಿ ನಾನು ಹೋದ ವರ್ಷ ಕೂಡ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೆ. ಅಲ್ಲಿಯೂ ಕೂಡ ನನಗೆ ಎರಡನೇ ಬಹುಮಾನ ಬಂದಿತ್ತು. ಸೊ ಹಾಗಾಗಿ ಅಂದರೆ ಇಲ್ಲಿ ಏನಂತ ಅಂದರೆ ಮೊದಲನೇ ಬಹುಮಾನ ಯಾರು ಪಡೆದಿರ್ತಾರೋ ಅವರು ಮಾತ್ರ ರಾಜ್ಯ ಮಟ್ಟದಲ್ಲಿ ರೆಪ್ರೆಸೆಂಟ್ ಮಾಡ್ತಾರೆ. ಸೊ ಇಲ್ಲಿ ಸಿಹಿ ವಿಭಾಗ ಮತ್ತು ಖಾರ ವಿಭಾಗದಲ್ಲಿ ಮತ್ತು ಮರೆತು ಹೋದ ಖಾದ್ಯ, ಈ ಒಂದು ಮೂರು ವಿಭಾಗಗಳಲ್ಲಿ ಯಾರು ಪ್ರಥಮ ಬಹುಮಾನವನ್ನು ಒಂದು ಪಡೆದಿರ್ತಾರೋ ಅವರು ಮಾತ್ರ ಬೆಂಗಳೂರಿಗೆ ಏನು ರೆಪ್ರೆಸೆಂಟ್ ಮಾಡಲಿಕ್ಕೆ ಮತ್ತು ಕಾಂಪಿಟೇಷನ್ಗೆ ಹೋಗ್ತಾರೆ. ಬಟ್ ಆದರೂ ಈ ಒಂದು ಈ ವರ್ಷದಲ್ಲೂ ಕೂಡ ನನಗೆ ಒಂದು ಮೂರನೇ ಬಹುಮಾನ ಒಂದು ಬಂತು. ಆದರೆ ಅಲ್ಲಿ ಸರ್ ಒಬ್ಬರು ಮಾತಾಡಬೇಕಾದ್ರೆ ಹೇಳಿದರು, ಬಹುಮಾನ ಬರೋದು ಅಥವಾ ಬಿಡೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ಏನಂತ ಅಂದರೆ ಪಾರ್ಟಿಸಿಪೇಟ್ ಮಾಡೋದು ಇಂಪಾರ್ಟೆಂಟ್ ಅಂತ ಹೇಳಿದರು. ಹಾಗೆ ಕೊನೆಯದಾಗಿ ಅಲ್ಲಿ ಎಲ್ಲ ಇರ್ತಕ್ಕಂಥ ಪಾರ್ಟಿಸಿಪೆಂಟ್ಗಳ ಜೊತೆಗೆ ಏನು ಮಾಡಿದರು ಅಂತಂದರೆ ಒಂದು ಅವರ ಅನಿಸಿಕೆಗಳನ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಕೊಟ್ಟಿದ್ದರು, ಟೈಮ್ ಕೊಟ್ಟಿದ್ದರು. ಸೊ ಹಾಗಾಗಿ ಅಲ್ಲಿ ಕೂಡ ಎಲ್ಲರೂ ಕೂಡ ಮಹಿಳೆಯರು, ಈಗ ಏನಂತಂತಾರೆ ಅಂದರೆ ಒಂದು ಕುಕ್ಕಿಂಗ್ ಅನ್ನೋದು ಒಂದು ಆರ್ಟ್ ಇದ್ದಾಗೆ. ಸೊ ಅದನ್ನು ಅದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಜೊತೆಗೆ ಪ್ರೀತಿ ಅನ್ನೋ ಇಂಗ್ರೀಡಿಯೆಂಟ್ಸ್ನ ಸೇರಿಸಲೇಬೇಕು. ಆಗಿದ್ದಾಗ ಮಾತ್ರ ಯಾವುದೇ ಒಂದು ಅಡುಗೆ ಚೆನ್ನಾಗಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಅಲ್ಲಿ ಮಹಿಳೆಯರು ಹೇಳಿದರು, ಒಂದು ಏನೇ ಒಂದು ಅಡುಗೆ ಮಾಡಿದರೆ ನಾವು ಏನು ಮಾಡ್ತೀವಿ ಅಂತಂದರೆ ಮನೆಯಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ ಕೂತು ತಿಂತೀವಿ. ಬಟ್ ಆದರೆ ನಾವು ಹೊರಗಡೆ ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ದಕ್ಕೆ ಇಲ್ಲಿ ನಾವು ಒಂದು ನಮ್ಮ ಒಂದು ಐಡೆಂಟಿಟಿ ಅಥವಾ ನಮ್ಮ ಒಂದು ಟ್ಯಾಲೆಂಟನ್ನು ಒಂದು ಎಕ್ಸ್ಪ್ಲೋರ್ ಮಾಡ್ಕೋಬೋದು ಅಂತ ಅಂತ ಹೇಳಿದರು. ಹಾಗೆ ಆ ಒಂದು ಈ ಒಂದು ಮಾಡಿರ್ತಕ್ಕಂಥ ಖಾದ್ಯನ ಬೇರೆಯವ್ರಿಗೂ ಕೂಡ ತಿನ್ನಿಸಿ ಅವ್ರ ಮುಖದಲ್ಲಿ ಏನಾದರೂ ಒಂದು ಖುಷಿ ಅಥವಾ ಒಂದು ನಗು ಬಂತು ಅಂತಂದರೆ ನಾವು ಇದೆಲ್ಲ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೂ ಸಾರ್ಥಕ ಅಂತೇಳಿ ಹಲವಾರು ಹೆಣ್ಮಕ್ಳು ಏನು ಮಾಡಿದರು ಅಂತಂದರೆ ಅವರ ಅನಿಸಿಕೆಗಳನ್ನು ಹಂಚ್ಕೊಂಡ್ರು. ಅದೇ ರೀತಿ ನಾನು ಕೂಡ ಒಂದು ಅನಿಸಿಕೆಗಳನ್ನ ಹೇಳ್ಬೇಕಾದ್ರೆ ಹೇಳಿದೆ, ಯಾರಿಗಾದರೂ ಕೂಡ ಒಂದು ಇತ್ತೀಚಿನ ದಿನಗಳಲ್ಲಿ ಏನಂತಂದರೆ ಸಿರಿಧಾನ್ಯ ಖಾದ್ಯ ಇದು ಆರೋಗ್ಯಕ್ಕೆ ಒಳ್ಳೆಯದೇ. ಹಾಗೆ ರಾಸಾಯನಿಕ ಮುಕ್ತವಾಗಿ ಬೆಳೆದಿರ್ತಕ್ಕಂತಹ ಈ ಒಂದು ತರಕಾರಿ ಆಗಿರ್ಬೋದು ಅಥವಾ ರಾಸಾಯನಿಕ ಮುಕ್ತವಾಗಿ ಮಾಡಿರ್ತಕ್ಕಂಥ ಯಾವುದೇ ಖಾದ್ಯಗಳನ್ನ ಹೆಣ್ಮಕ್ಳು ಮಾಡ್ತಾ ಇದ್ರಿ ಅಂತ ಅಂತಂದರೆ ನಾನು ದಯಮಾಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಫ್ರೀಯಾಗಿ ನಿಮಗೆ ಒಂದು ವೀಡಿಯೋನ ಮಾಡಿಬಿಟ್ಟು ಹಾಗೆ ಅದನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ತೋರಿಸ್ತೀನಿ ಅಂತ ನಾನು ಹೇಳಿ ಹೇಳಿದೆ. ಸೊ ಹಾಗಾಗಿ ಯಾವುದಾದ್ರೂ ಕೂಡ ಈಗ ಒಂದು ಏನಾದರೂ ಮನೆಯಲ್ಲೇ ನೀವು ಮಾಡಿರ್ತಕ್ಕಂಥ ಯಾವುದೇ ಥರದ ಪ್ರಾಡಕ್ಟ್ ಇರ್ಬೋದು ಅಥವಾ ಈಗ ಒಂದು ಸಿರಿಧಾನ್ಯಗಳ ಒಂದು ಖಾದ್ಯಗಳೇ ಆಗಿರ್ಬೋದು ಅಥವಾ ಒಂದು ಆಗ ಏನಂತ ಅಂತಂದರೆ ಒಂದು ಯಾವುದೇ ರಾಸಾಯನಿಕ ಮುಕ್ ಮುಕ್ತವಾಗಿ ಯಾವುದೇ ಥರದ ತರಕಾರಿಗಳನ್ನಾಗಿರ್ಬೋದು ಯಾವುದಾದ್ರೂ ಕೂಡ ಬೆಳೆದಿದ್ರಿ ಅಂತಂದರೆ ಈ ಒಂದು ಮಾರ್ಕೆಟಿಂಗ್ ಅಥವಾ ಇನ್ಯಾವುದೇ ಒಂದು ಒಂದು ಹೆಲ್ಪ್ ಬೇಕು ಅಂತಂದರೆ ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ಫ್ರೀಯಾಗಿ ನಾನೇ ಬಂದು ಮಾಡಿಕೊಡ್ತೀನಿ ಅಂತ ಹೇಳಿದೆ. ಹಾಗೆಯೇ ಮಾಡಿಕೊಡ್ತೀನಿ ಕೂಡ. ಅದು ಆ ಒಂದು ಯಾವ ಯಾರಿಗಾದರೂ ಒಂದು ಆ ನೀಡಿತ್ತು ಅಂದರೆ ದಯಮಾಡಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕೆ ಅಂತಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ ಇರುತ್ತೆ. ಸೊ ನೀವು ಡೈರೆಕ್ಟಾಗಿ ಆ ಒಂದು ನಂಬರ್ಗೆ ಕಾಲ್ ಮಾಡಿ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಯೂಸ್ಫುಲ್ ಇರತಕ್ಕಂಥ ವಿಡಿಯೋ ಜೊತೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Bye, love you all, take care.
ಸುಮ ಸುಮಗಳ ಸೂಸೋ ಘಮ ಘಮ ಗಂಧ, ಕಂದನ ನಗುವಿನ ಕಿಲಕಿಲನಾದ, ನಮ್ಮಯ ಬದುಕಿನ ಅರ್ಥವೇ ಈ ಪ್ರೀತಿ. ಭೂಮಿನೇ ಭೇದಿಸಿಕೊಂಡು ಕೋಮಲ ಮೊಳಕೆ ಹೊರಬರಲು ಚೈತನ್ಯ ನೀಡುವಂತ ಮಾಯೆ ಪ್ರೀತಿನೇ. ಗೊತ್ತೇನೇ ಆಗದ ಹಾಗೆ ಮೊಗ್ಗನು ಅರಳಿಸಿ ಹೂ ಮಾಡೋ ಯಾರಿಗೂ ಕಾಣಿಸದಂತ ಕೈ ಪ್ರೀತಿನೇ.
ಸುಮ ಸುಮಗಳ ಸೂಸೋ ಘಮ ಘಮ ಗಂಧ, ಕಂದನ ನಗುವಿನ ಕಿಲಕಿಲನಾದ, ನಮ್ಮಯ ಬದುಕಿನ ಅರ್ಥವೇ ಈ ಪ್ರೀತಿ. ಭೂಮಿನೇ ಭೇದಿಸಿಕೊಂಡು ಕೋಮಲ ಮೊಳಕೆ ಹೊರಬರಲು ಚೈತನ್ಯ ನೀಡುವಂತ ಮಾಯೆ ಪ್ರೀತಿನೇ. ಗೊತ್ತೇನೇ ಆಗದ ಹಾಗೆ ಮೊಗ್ಗನು ಅರಳಿಸಿ ಹೂ ಮಾಡೋ ಯಾರಿಗೂ ಕಾಣಿಸದಂತ ಕೈ ಪ್ರೀತಿನೇ.